ಎಲ್ಲರೂ ಕೂಡ ಒಂದು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಅಂತ ಹಾಡಿ ಹೊಗಳ್ತಾ ಇದ್ದಾರೆ. ಸಿನಿಮಾ ಬಂದಾಗ ಏನ್ ಹೇಳ್ತಾರೆ ವೀಕ್ಷಕರು?
ತುಂಬಾ ಖುಷಿ ಆಗ್ತಾ ಇದೆ. ನಾನು ಮೊದಲನೇ ಬಾರಿ ಆಗಿ ಮೇನ್ಲೆಸ್ ಆಗಿ ಹೀರೋ ಆಗಿ ಆಕ್ಟ್ ಮಾಡಿರೋ ಸಿನಿಮಾ, ಬಾಬಿ ಮೇಡಮ್ ಅವರು ಮೊದಲನೇ ಬಾರಿ ನಿರ್ದೇಶನ ಮಾಡಿರೋ ಸಿನಿಮಾ. ಅವ್ರು ಏನು ಬಹಳ ವರ್ಷಗಳಿಂದ ಕನಸು ಕಂಡಿದ್ರು, ಅದು ಸಾಕಾರ ಮಾಡ್ಕೊಂಡು ಸಿನಿಮಾ ಮಾಡ್ಬೇಕು ಅಂತ, ಅದನ್ನ ಇವತ್ತು ತೆರೆ ಮೇಲೆ ತಗೊಂಡ್ಬಂದಿದ್ದಾರೆ. ಅವ್ರ ಕನಸಿಗೆ ಸಾಧ್ಯ ಇರೋದು ನಿರ್ಮಾಣ ಮಾಡಿರೋದು ಅಜನೀಶ್ ಲೋಕನಾಥ್ ಅವರು. ಅದೇ ರೀತಿಯಲ್ಲಿ ಆ ಕನಸಿಗೆ ಸಾಧ್ಯ ಇರೋದಕ್ಕೋಸ್ಕರ ಕಲಾವಿದರ ತಂಡದ ತಗೊಂಡಿದ್ದಾರೆ. ಆ ತಂಡದಲ್ಲಿ ನಾನು ಕೂಡ ಇರೋದು ತುಂಬಾ ಹೆಮ್ಮೆಯ ವಿಚಾರ. ಅಂಡ್ ತುಂಬಾ ದೊಡ್ಡ ಕಲಾವಿದರ ತಂಡ ಇದೆ ಇದರಲ್ಲಿ. ದೇವರಾಜ್ ಸರ್ ಆಗಿರ್ಬೋದು, ಶ್ರುತಿ ಮ್ಯಾಮ್ ಆಗಿರ್ಬೋದು, ಶ್ರುತಿ ಹರಿಹರನ್ ಆಗಿರ್ಬೋದು, ಶ್ರೀಮಾನ್ ಸರ್ ತಮಿಳ್ ಚಿತ್ರರಂಗದವರು ಎಲ್ಲರೂ ಇದ್ದಾರೆ. ಅವರೆಲ್ಲರ ಜೊತೆ ಕೆಲಸ ಮಾಡಿ ಖುಷಿಯಾಗಿದೆ. ಅಂಡ್ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಖುಷಿ ಆಯ್ತು ನನಗೆ. ಎಷ್ಟೋ ಒಂದು ಜಾಗದಲ್ಲಿ ಅವರೆಲ್ಲ ತುಂಬಾ ರಿಯಾಕ್ಟ್ ಮಾಡ್ತಾ ಇದ್ರು, ನಗ್ತಾ ಇದ್ರು, ಖುಷಿ ಪಡ್ತಾ ಇದ್ರು. ಅಂಡ್ ಇಮೋಷನಲ್ ಆಗಿದ್ದು ನೋಡಿದೆ ನಾನು, ಖುಷಿ ಆಯ್ತು.
ಅಂದ್ರೆ ಶೈನ್ ಶೆಟ್ಟಿ ಅವ್ರನ್ನ ಒಂದು ಹೊಸ ರೀತಿ ಗೆಟಪ್ ಅಲ್ಲಿ ನಾವು ನೋಡಿರೋದು ಈ ತರದ ಶೈನ್ ಶೆಟ್ಟಿ.
ಅದೇ ಅಂದ್ರೆ ನಾನು ಅದೇ ಪ್ರತಿ ಸಲ ಹೇಳ್ತೀನಿ, ಹೀರೋ ಆಗಿರ್ಲಿ, ಚಿಕ್ಕ ಪಾತ್ರ ಆಗಿರ್ಲಿ, ದೊಡ್ಡ ಪಾತ್ರ ಆಗಿರ್ಲಿ, ಪ್ರತಿ ಸಿನಿಮಾಗೂ ನಾನು ಕೊಡೋ ಟ್ರೀಟ್ಮೆಂಟ್ ಒಂದೇ. ನನಗೆ ಕೊಟ್ಟಿರುವಂತ ಪಾತ್ರನ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು, ಅದಕ್ಕೆ ಜಸ್ಟಿಸ್ ಕೊಡ್ಬೇಕು ಅನ್ನೋದು. ಸೊ ಅದನ್ನ ಅಲ್ಲಿಂದ ಇಲ್ಲಿ ತನಕ ಮಾಡ್ಕೊಂಡು ಬಂದಿದ್ದೀನಿ. ಆದ್ರೆ ಪ್ರತಿ ಸಿನಿಮಾ ಮುಗಿದ್ಮೇಲೆ ಹೊರಗಡೆ ಬಂದಾಗ ಮುಖ್ಯ ಭೂಮಿಕೆಯಲ್ಲಿ ಮಾಡಿರೋರ್ ಬಗ್ಗೆನೇ ಜಾಸ್ತಿ ಮಾತುಕತೆ ಇರುತ್ತೆ. ಇವತ್ತು ಆ ಅವಕಾಶ ನಮ್ದು.
ಆದ್ರೆ ಇತ್ತೀಚಿನ ಈ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾಗಳು ಕಡಿಮೆ ಆಗಿದೆ, ಬಟ್ ಇದನ್ನು ಫುಲ್ಫಿಲ್ ಮಾಡುತ್ತೆ ಅಂತ ಅನ್ಸುತ್ತೆ ಆಡಿಯನ್ಸ್.
ಈ ಕತೆ ಕೇಳಿದಾಗ್ಲೇ ನನಗೆ ಅದೊಂದು ಎಕ್ಸ್ಪೆಕ್ಟೇಷನ್ ಇಂದ ನಾನು ಈ ಸಿನಿಮಾನ ಒಪ್ಕೊಂಡಿರೋದು. ದಟ್ ಬಹಳ ವರ್ಷಗಳಿಂದ ಬೇರೆ ಬೇರೆ ಕಾಂಟೆಂಟ್ ಅನ್ನ ಕ್ರಿಯೇಟ್ ಮಾಡಿ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲದನ್ನು ಮಾಡ್ತಾ ಇದ್ದಾರೆ. ಬಟ್ ಫ್ಯಾಮಿಲಿನ ಓರಿಯೆಂಟೆಡ್ ಆಗಿ ಇಟ್ಕೊಂಡು ಬರೀ ಒಂದು ಫ್ಯಾಮಿಲಿದೇ ಕಥೆನ ಹೇಳಿದ್ದು ಬಹಳ ಗ್ಯಾಪ್ ಆಗಿತ್ತು. ಅದನ್ನ ಈ ಸಿನಿಮಾದ ಮುಖಾಂತರ ತೋರಿಸಿದ್ದಾರೆ ಮೇಡಮ್.
ಸರ್, ಇನ್ನೊಂದು ಲಾಸ್ಟ್ ಕ್ವಶನ್. 2025ರಲ್ಲಿ ಕನ್ನಡ ಇಂಡಸ್ಟ್ರಿ ಒಂದು ದೊಡ್ಡ ಲೆವೆಲ್ ಬೆಳೀತಾ ಇದೆ. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ತುಂಬಾ ಖುಷಿ ಇದೆ ಸರ್. ಅದೇ ಆಡಿಯನ್ಸ್ ಥಿಯೇಟರ್ ಬರ್ತಾ ಇಲ್ಲ, ಅಥವಾ ಸಿನಿಮಾಗಳು ಚೆನ್ನಾಗಿ ಬರ್ತಾ ಇಲ್ಲ, ಅಥವಾ ತುಂಬಾ ಡಲ್ ಇದೆ ಇಂಡಸ್ಟ್ರಿ, ಚಲನಚಿತ್ರ ಮಾಧ್ಯಮ ಉದ್ಯಮ ಅಂತ ಕೂಡ ಹೇಳಿದಾಗ ನಾನು ಅದೇ ಹೇಳ್ತಾ ಇದ್ದೆ, ಒಂದು ಸೈಕಲ್ ಇದ್ದಂಗೆ. ಸೊ ಒಂದ್ಸಲ ಆ ಇಂಡಸ್ಟ್ರಿ ಆಗ್ಬೋದು, ಈ ಇಂಡಸ್ಟ್ರಿ ಆಗ್ಬೋದು, ಎಲ್ಲ ಇಂಡಸ್ಟ್ರಿಯು ಕೂಡ, ಎಲ್ಲಾ ಭಾಷೆಯ ಇಂಡಸ್ಟ್ರಿಗಳಿಗೂ ಕೂಡ ಆ ಒಂದು ಕಾಲಚಕ್ರ ತರ ಅದು. ಸೊ ಮೇಲ್ ಹೋಗಿ ಕೆಳಗ್ ಬರ್ಬೇಕು, ಮತ್ತೆ ಕೆಳಗ್ ಬಂದ್ ಮೇಲ್ ಮೇಲ್ ಹೋಗ್ಲೇಬೇಕು. ಸೊ ಆ ಟೇಕ್ ಆಫ್ ನಡೀತಾ ಇದೆ ಇವಾಗ, ತುಂಬಾ ಖುಷಿ ಇದೆ.
ಸರ್, ಎಲ್ಲ ಅಂದ್ರೆ ಎಲ್ಲ ಜೆಂಟ್ಸ್ ಡೈರೆಕ್ಷನ್ ಮಾಡೋದನ್ನ ಎಷ್ಟೋ ಕತೆಗಳನ್ನ ರಿಜೆಕ್ಟ್ ಮಾಡಿರ್ತಾರೆ. ನೀವು ಒಂದಷ್ಟು ಕತೆಗಳನ್ನ ರಿಜೆಕ್ಟ್ ಮಾಡಿದ್ರಿ ಅಂತ ನಾನು ಕೇಳ್ಪಟ್ಟೆ.
ಖಂಡಿತ.
ಆದ್ರೆ ಒಬ್ಬ ಲೇಡಿ ನಿರ್ದೇಶಕಿ ಬಂದು ನಿಮ್ಗೆ ಕತೆ ಹೇಳಿದಾಗ ನಿಮ್ಗೆ ಆ ಸಮಯದಲ್ಲಿ ಏನ್ ಅನ್ಸುತ್ತೆ ನಿಮ್ಗೆ? ಯಾಕೆ ಒಪ್ಕೊಂತೀರಿ?
ಅಂದ್ರೆ ಅಲ್ಲಿ ನಾನು ನಿರ್ದೇಶಕ ನಿರ್ದೇಶಕಿ ಅನ್ನುವಂತ ತಾರತಮ್ಯ ಇಲ್ಲದೆ ಸಿನಿಮಾ ಅಂತ ಒಪ್ಕೊಂಡಿರೋದು. ಇಲ್ಲಿ ಇದೇ ಕಥೆನ ನನಗೆ ಮೇಲ್ ನಿರ್ದೇಶಕ ಹೇಳಿದ್ರು ಕೂಡ ನಾನು ಒಪ್ಕೊಳ್ತಾ ಇದ್ದೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟು ವರ್ಷಗಳ ಜರ್ನಿ ಇದೆ ಅಜನೀಶ್ ಲೋಕನಾಥ್ ಅವರದ್ದು. ಅದ್ರ ಹಿಂದಿನ ಜರ್ನಿ ಬಾಬಿ ಮೇಡಮ್ ಅವ್ರದ್ದಿದೆ. ಅವರು ಕೂಡ ಸಂಗೀತ ನಿರ್ದೇಶಕಿ, ಅವರು ಕೂಡ ಎಷ್ಟೋ ಹಾಡುಗಳನ್ನ ಹಾಡಿದ್ದಾರೆ. ಇವರಿಬ್ಬರ ಇಷ್ಟು ವರ್ಷದ ಜರ್ನಿ ಏನಿದೆ ಕನ್ನಡ ಚಿತ್ರರಂಗದಲ್ಲಿ, ಆ ಜರ್ನಿ ನಂತರ ಒಂದು ಸಿನಿಮಾ ಮಾಡ್ಬೇಕು ಅಂತ, ಮೇಡಮ್ ನಿರ್ದೇಶನ ಮಾಡ್ಬೇಕು ಅಂತ, ಅಜನೀಶ್ ಲೋಕನಾಥ್ ಅವರು ನಿರ್ಮಾಣ ಮಾಡ್ಬೇಕು ಅಂತ ಆಟೋಮೆಟಿಕ್ ಆಗಿ ನಮ್ಗೊಂದು ಎಕ್ಸ್ಪೆಕ್ಟೇಷನ್ ಉಟ್ಕೊಳ್ಳುತ್ತೆ. ಇಷ್ಟು ವರ್ಷದ ಚಿತ್ರರಂಗದ ಅನುಭವ ಇರುವಂತಹ ಒಬ್ಬ ಸಂಗೀತ ನಿರ್ದೇಶಕ ಮೊದಲನೇ ಬಾರಿ ನಿರ್ಮಾಣ ಮಾಡಿದಾಗ ಒಂದು ವಿಜೃಂಭಣೆ ಇರುತ್ತೆ ಗೊತ್ತಾ, ಅಂದ್ರೆ ಅದಕ್ಕೆ ಸಿನಿಮಾಗೆ ಏನ್ ಬೇಕು ಅದನ್ನ ಕೊಡ್ತಾರೆ ಅನ್ನುವಂತ ನಂಬಿಕೆ, ಆ ನಂಬಿಕೆಯಿಂದ ನಾ ಈ ಸಿನಿಮಾ ಮಾಡಿರೋದು.
ಅದ್ಭುತವಾದ ವಾತಾವರಣ ತೋರಿಸಿದ್ದೀರಿ. ಯಾವ್ಯಾವ ಭಾಗದಲ್ಲಿ ಶೂಟ್ ಆಯ್ತು?
ಸಂಪೂರ್ಣವಾಗಿ ಈ ವಾತಾವರಣ ಇರೋದು ಬೆಂಗಳೂರಲ್ಲೇ.
ಅಲ್ಲ, ಶೂಟ್ ಮಾಡಿದ್ರಿ ಎಲ್ಲಿ?
ಶೂಟ್ ಮಾಡಿದ್ದೆಲ್ಲ ಬೆಂಗಳೂರಲ್ಲೇ, ಬೆಂಗಳೂರು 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 ಸುತ್ತಮುತ್ತ.
ಬೆಂಗಳೂರಲ್ಲಿ. Thank you, thank you.
Thank you, thank you, thank you
Sir, ನಾವು ನಿಮ್ಮನ್ನ ಒಂದು ಮಾಸ್ ಹೀರೋ ತರ ಮುಂದೆ ನೀವು ಅಪ್ಕಮಿಂಗ್ ಬರ್ತೀರಾ ಅಂತ ಅನ್ಕೊಂಡಿದ್ವಿ. ಆದ್ರೆ ನೀವು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಜಾನರ್ ಅಲ್ಲಿ ಬರ್ತಿದ್ದೀರಾ. ನೀವು ಫಸ್ಟ್ ನೀವು ಥಿಂಕ್ ನಾನು ಒಂದು ಮಾಸ್ ಆಗಿ ಮಾಡ್ಬೇಕು ಹೀರೋ, ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತ ಇದ್ರ, ಇಲ್ಲ ಯಾವ ಸಿನಿಮಾ ನಮ್ ಕಂಟೆಂಟ್ ಮುಖ್ಯ, ನಮ್ ಕಂಟೆಂಟ್ ನೋಡ್ಕೊಂಡು ನಾನು ಫಿಲಮ್ ಮಾಡ್ತೀನಿ ಅಂತ?
ಸರ್. ಯಾವ ಇದೇ ತರ ಮಾಡ್ಬೇಕು, ಅದೇ ತರ ಮಾಡ್ಬೇಕು, ಮಾಸ್ ಆಗಿ ಬರ್ಬೇಕು, ಕ್ಲಾಸ್ ಆಗಿ ಬರ್ಬೇಕು ಅಂತ ಯೋಚನೆ ಮಾಡ್ಕೊಂಡು ಬಂದವನಲ್ಲ ಸರ್. ಒಬ್ಬ ಒಳ್ಳೆ ಕಲಾವಿದನಾಗಿ ಕನ್ನಡ ಚಿತ್ರರಂಗದಲ್ಲಿ ಬೆಳಿಬೇಕು ಅಂತ ಬಂದವನು. ಆ ನಿಟ್ಟಿನಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ, ಇನ್ ಮುಂದೆನೂ ಕೆಲಸ ಮಾಡ್ಕೊಂಡು ಹೋಗ್ತೀನಿ. ಫ್ಯಾಮಿಲಿ ಹೀರೋ ಮಾಡ್ಬೇಕಾ, ಕ್ಲಾಸ್ ಹೀರೋ ಮಾಡ್ಬೇಕಾ, ಮಾಸ್ ಹೀರೋ ಮಾಡ್ಬೇಕಾ, ವಿಲನ್ ಮಾಡ್ಬೇಕಾ, ಇಲ್ಲ ಪಾತ್ರ ಕೊಡ್ಬೇಕಾ, ಅದೆಲ್ಲ ನಾನು ನಮ್ಮ ಕನ್ನಡ ಚಿತ್ರರಂಗದ ಒಳ್ಳೊಳ್ಳೆ ನಿರ್ದೇಶಕರಿಗೆ ಬಿಡ್ತೀನಿ.
Okay sir, thank you.
So totally content ಚೆನ್ನಾಗಿದ್ರೆ ನೀವು ಯಾವುದೇ ಪಾತ್ರದಲ್ಲಾದ್ರೂ ಮಾಡ್ತೀರಾ?
ಖಂಡಿತ sir. First of all win ಆಗ್ಬೇಕಾಗಿರೋದು ಜನರನ್ನ ಚಿತ್ರರಂಗಕ್ಕೆ, ಅಂದ್ರೆ ಚಿತ್ರಮಂದಿರಕ್ಕೆ ಕರ್ಕೊಂಡ್ ಬರ್ಬೇಕಾಗಿರೋದು ಕಂಟೆಂಟ್.
Position change ಮಾಡಿ, ಈಚೆ ಬರ್ಲಿ.
ಇವತ್ತಿನ ದಿವಸದಲ್ಲಿ ಯಾವ ಹೀರೋ ಆಗಿರ್ಬೋದು, ಯಾವ ವಿಲನ್ ಆಗಿರ್ಬೋದು, ಯಾವ ನಿರ್ದೇಶಕ ಆಗಿರ್ಬೋದು, ನಿರ್ಮಾಣ ಸಂಸ್ಥೆ ಆಗಿರ್ಬೋದು, ನೀವು ಒಳ್ಳೆ ಸಿನಿಮಾ ಕೊಟ್ಟಿಲ್ಲ ಅಂದ್ರೆ ಚಿತ್ರರಂಗಕ್ಕೆ ಜನ ಬರಲ್ಲ. ಒಳ್ಳೆ ಸಿನಿಮಾ ಕೊಟ್ಟರೆ ಚಿತ್ರರಂಗಕ್ಕೆ ಬಂದೇ ಬರ್ತಾರೆ. ಸೊ ಅದೇ ಕರ್ಕೊಂಡ್ ಬರ್ಬೇಕು definitely.
Okay sir, ನಿಮ್ಮ
Okay sir, thank you so much.
Thank you so much. Thank you, thank you, thank you.